ಎಲ್ಲ ಸಮಸ್ಯೆ ಐತೆ ನೋಡ್ರಿ, ಹೆಣ್ಮಕ್ಳು ಎಲ್ಲಿ ಹೋಗ್ಬೇಕು ಎಲ್ಲಿಲ್ಲ.
ಕಂಟಿನ್ಯೂ ಅಂತೂ ಕಪ್ಪಿ ಮಸಗಟ್ಟಿ ಹರಿದಾರ ವಯಸ್ಸಾದ್ರ ಜರ್ಕೊಂಡ್ ಬೀಳಾತಾರ್ರಿ.
ಮಹಿಳೆಯರ ಗೋಳು ಕೇಳೋರ್ಯಾರು? ಗಬ್ಬೆದ್ದು ನಾರ್ತಿವೆ ಮಹಿಳಾ ಶೌಚಾಲಯಗಳು. ರಬಕವಿ ಬನಹಟ್ಟಿ ತಾಲೂಕಿನ ಸೈದಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಆಜಾದ್ ನಗರದ ಸ್ತ್ರೀಯರ ಹಾಗೂ ಪುರುಷರ ಶೌಚಾಲಯಗಳು ಸ್ವಚ್ಛತೆ ಇಲ್ಲದೆ ಗಬ್ಬೆದ್ದು ನಾರುತ್ತಿವೆ. ಸ್ಥಳದಲ್ಲಿ ಜಮಾಯಿಸಿದ ಮಹಿಳೆಯರು ಗೋಳು ತೋಡಿಕೊಂಡ್ರು. ಇಲ್ಲಿ ಪುರುಷರಿಗೆ ಮತ್ತು ಸ್ತ್ರೀಯರಿಗೆ ಪ್ರತ್ಯೇಕ ಶೌಚಾಲಯಗಳಿವೆ. ಹೆಸರಿಗಷ್ಟೇ ಶೌಚಾಲಯಗಳು, ಅಸ್ವಚ್ಛತೆಯೇ ಇಲ್ಲಿ ತಾಂಡವವಾಡ್ತಿದೆ. ರನ್ ಟಿವಿ ಜೊತೆ ಮಾತನಾಡಿದ ಮಹಿಳೆಯರು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ರು.
ಶೌಚಾಲಯಕ್ಕೆ ಪರದಾಡುತ್ತಿರುವ ಮಹಿಳೆಯರ ಗೋಳು ಕೇಳ್ತಾ ಇಲ್ಲ ಅಧಿಕಾರಿಗಳು. ಸೈದಾಪುರ್ ಗ್ರಾಮ ಪಂಚಾಯತಿ ಅಡಿಯಲ್ಲಿ ಬರುವಂತಹ ಆಜಾದ್ ನಗರ ಇಲ್ಲಿರುವಂತಹ ಮಹಿಳೆಯರ ಶೌಚಾಲಯ ಅಸ್ವಚ್ಛತೆಗೆ ಕಾರಣವಾಗಿದೆ. ಇಲ್ಲಿನ ಹಲವಾರು ಮಹಿಳೆಯರು ಹೋಗಿ ಅಧಿಕಾರಿಗಳಿಗೆ ಮನವಿ ನೀಡಿದರೂ ಕೂಡ ಯಾವುದೇ ರೀತಿ ಸ್ಪಂದನೆ ನೀಡ್ತಿಲ್ಲ ಅಂತ ಇಲ್ಲಿನ ಜನರು ಹೇಳ್ತಿದ್ದಾರೆ.
ನಮ್ಗೆ ಟಾಯ್ಲೆಟ್ದು ಸಮಸ್ಯೆ ಐತ್ರಿ. ಎಲ್ಲರಿಗೂ ಹೇಳಿದ್ರು, ನಾವು ಎಲ್ಲರಿಗೂ ಹೇಳಿದ್ರು ಅವ್ರಿಗೇನು ಒಪ್ಕೊಂಡಿಲ್ರಿ ಸರ್.
ಅಲ್ಲ, ಎಷ್ಟು ದಿನದಿಂದ ರೀ?
ಈಗ ಆಗೇನು ಒಂದು ಮೂರು ನಾಲ್ಕು ತಿಂಗಳು ಆತು. ಮನವಿ ಕೊಟ್ಟಿವ್ರಿ, ಕೊಟ್ಟರು ಅವ್ರಿಗೆ ಏನು ಹೇಳಿಲ್ಲ. ನೋಡ್ಯಾರ್ರಿ, ನೋಡಿ ಗಪ್ಪ ಹೋಗ್ಯಾರ.
ಹಾ ರೀ.
ಇಷ್ಟ ಆಗೈತ್ರಿ ಸರ್, ಮತ್ತೇನು ಇಲ್ಲ. ಇದ್ರ ಬದಲ ಎಲ್ಲ ಸಮಸ್ಯೆ ಐತಿ ನೋಡ್ರಿ, ಹೆಣ್ಮಕ್ಳು ಎಲ್ಲಿ ಹೋಗ್ಬೇಕು ಎಲ್ಲಿಲ್ಲ.
ನೀರಂತೂ ಒಮ್ಮೆ ಇರ್ತಾವ, ಒಮ್ಮೆ ಇರಂಗಿಲ್ಲ. ಕಂಟಿನ್ಯೂ ಅಂತೂ ಕಪ್ಪಿ ಮಸಗಟ್ಟಿ ಹರಿದಾರ ವಯಸ್ಸಾದ್ರ ಜರ್ಕೊಂಡ್ ಬೀಳಾತಾರ್ರಿ. ಒಮ್ಮೆ ನಾಲ್ಕೈದು ಮಂದಿ ಬಿದ್ದು ಕೈಯಾಗಿನ ಬಳಿನೂ ಹೊಡ್ಕೊಂಡಾರ್ರಿ. ಹೆಂಗೆ ಮಾಡ್ತೀರಿ ಮಾಡ್ರಿ, ಪಾಯ್ಖಾನೆ ಕೈಯೂ ಮುರ್ಕೊಂಡಾರ್ರಿ ಬಿದ್ರಿ. ಸಮ ಹಸನ್ ಮಾಡಾಕ ಬಾ ಅಂದ್ರು ಒಂದ್ ದಿವ್ಸ ಬರ್ತಾರೆ, ಒಂದ್ ದಿವ್ಸ ಬಿಡ್ತಾರ್ರಿ. ಹಸನ್ ಸರಿಯಾಗಿನೂ ಮಾಡಂಗಿಲ್ರಿ. ಒಂದ್ ಸಕ ಬರ್ತಾರೆ, ಆಯ್ತು ಹಾಂ ಮಾಡಿದೀವು. ಹಾಂ ಹೆಣ್ಮಕ್ಳು ಅರ್ಬಿ ಒಗಿತಾರು, ಅದನ್ನ ಒಗಿತಾರು. ಎಟ್ ಮಾಡೋಣ ನಾವು? ನಾವು ಮಾಡಂಗಿಲ್ಲ. ಒಮ್ಮೆ ಹಂಗೆ ಅತ್ತಾರ, ಒಮ್ಮೆ ಹಿಂಗೆ ಅತ್ತಾರ, ಒಟ್ಟು ಹೆಂಗಾರ.
ಏನಿಲ್ರಿ, ಅಲ್ಲಿ ಕಪ್ಪಿ ಮಸು ಭಾಳ ಆಕೈತ್ರಿ. ನೀರ್ ಬಿದ್ದ ಬಿದ್ದ ಮತ್ತ್ ಹೊಲಸ್ ಆಕೈತಿ. ಇನ್ನೊಂದ ಒಂದ್ ಹತ್ತ್ ಹನ್ನೆರಡರ ಪಾಕನೆ ಟಾಯ್ಲೆಟ್ ಆದ್ರ ಚಲೋ ಆಕೈತಿ. ಮೂರ ನನ ಹೊಳ ಹೊಳಾಳಿ ಅವ ನೀರ್ ತುಂಬುದ್ರಿ, ಹೊಲಸ್ ಆಗುದನ ರೀ. ಹಿಂಗಾಗಿ ಅವ್ರ ಚ ಸ್ವಚ್ಛ ಹಂಗೆ ಅವರು ಹೆಣ್ಮಕ್ಳು ಉಟ್ಕೋಬೇಕು, ಅವರು ಮಾಡ್ಕೊಡ್ಬೇಕು ಬಂದ್ ಹಗಲೆಲ್ಲ ಸ್ವಚ್ಛ.
ನಮಗೆ ದಿನ ವಾಸ ಹರಿವತ್ತು ಬರತೈತ್ರಿ. ಅದರಿಂದ ನಮ್ಗೆ ಸಮಸ್ಯೆ ಆಗೈತ್ರಿ. ಹುಳ ಬರ್ತಾವ್ರಿ. ನಮ್ಮ ಹುಡುಗರು ಹುಪ್ಪಡಿ ಸಣ್ಣ ಮಕ್ಳು ಅದಾರ ನಮ್ಮ ಓಣ್ಯಾಗ ರೀ. ಮತ್ತು ಅವಕ್ಕೆಲ್ಲ ವಾಸ ಬಂದು ರೋಗ ಅದು ಬಂದು ಅಂದ್ರೆ ಏನು ಮಾಡೋದ್ರಿ? ಹೇಳಿದ್ರಿ ಯಾರು ಬಂದು ಅದು ಮಾಡುವಾರ ನೋಡ್ತಾರ್ರಿ, ಹೋಗ್ತಾರ್ರಿ. ಗಾಡಿ ಒಂದ್ ತಂದ್ರಿ, ಒಂದಿಟ್ಟು ತಗೊಂಡಂಗ್ ಮಾಡಿ ಹೋಗಿ ಬಿಟ್ಟಾರ್ರಿ. ಅವೆಲ್ಲ ಒಡದ್ರಿ, ಎಲ್ಲ ಹೊಲಸು ಒಟ್ಟು ನೀರು ಹರಿಯಾಕತ್ತೈತಿ.
ಗ್ರಾಮ ಪಂಚಾಯಿತಿಯಿಂದ ನಿರ್ಮಿಸಲಾಗಿರುವ ಸಾರ್ವಜನಿಕ ಶೌಚಾಲಯ ನಿರ್ವಹಣೆ ಕೊರತೆಯಿಂದ ಅತ್ಯಂತ ಕೊಳಕಾಗಿ ಮಾರ್ಪಟ್ಟಿವೆ. ಕಳೆದ ಐದಾರು ತಿಂಗಳಿಂದ ಸ್ವಚ್ಛತೆಗೊಳಿಸದೆ ಪಾಚಿ ಕಟ್ಟಿದೆ. ಪುರುಷರ ಶೌಚಾಲಯಗಳಿಗೂ ಇದೇ ಪರಿಸ್ಥಿತಿ.
ಜಾರ್ಕೊಂಡು ಬೀಳೋ ಚಾನ್ಸಸ್ ಐತ್ರಿ. ಮತ್ತು ಒಳಗೆ ನೀರು ತುಂಬಿರ್ತಾರಲ್ಲ, ಅದು ಕ್ಲೀನ್ ಮಾಡಿಲ್ಲ, ಒಳಗೂ ಕ್ಲೀನ್ ಮಾಡಿಲ್ಲ. ಅವ್ರಿಗೆ ಹೋಗಿ ಇದು ಮಾಡಿದ್ರು, ಭೇಟಿಯಾಗಿ ಕೇಳಿದ್ಕೂಡ್ಲೆ ಅವ್ರು ಏನಂದ್ರು, ಬರ್ತೀವಿ ರಿಪೇ ಸ್ವಚ್ಛ ಮಾಡ್ತೇವೆ ಅಂದರು, ಹೋಗ್ಬಿಟ್ರು. ಹೊಳ್ಳಿ ಬರ್ಲಿ ಹೇಳಿ ಬರ್ತೀವಿ ರೀ, ಆಯ್ತು ಬರ್ತೀವಿ ಅಂತಾರೆ, ಯಾರೂ ಬರಂಗಿಲ್ಲ. ನೀರು ಲೀಕೇಜ್ ಆಗಿ ಎಲ್ಲ ಹೊರಗೆಲ್ಲ ಬರತ್ತೈತಿ. ಇದ್ರಲಿಂದ ಹೊರಗೆ ಬರೋದ್ರಿಂದ.
ಅದು ಪೂರಾ ನಾರಾಕತ್ತೈತಿ, ಪೂರಾ ಸ್ಮೆಲ್ ಬರತೈತಿ. ಮತ್ತು ಇನ್ನೊಂದು ಏನಂದ್ರೆ ಅದು ನೀರು ಬಂದು ಬಂದು ಜಾರ್ಕೆಗೆ ಕಾಲು ಜಾರಿ ಜಾರಿ ದೂರ ಆಗೋದು.
ಸರ್ಕಾರಿ ಜಾಗವಿಲ್ಲದೆ ಹೆಚ್ಚುವರಿ ಶೌಚಾಲಯ ಕಟ್ಟಲು ಆಗ್ತಿಲ್ಲ. ಯಾರಾದ್ರೂ ಭೂದಾನ ಮಾಡಿದ್ರೆ ನಿರ್ಮಿಸ್ತೇವೆ. ಈಗ ಇರುವ ಸಮಸ್ಯೆಯನ್ನ ಶೀಘ್ರ ಸರಿಪಡಿಸ್ತೇವೆ ಅಂತಾರೆ ಪಿಡಿಒ.
ಸರ್, ಸೈದಾಪುರದಾಗ ಏನೈತಪ್ಪ ಅಂದ್ರೆ ನಮ್ಮ ಗಾಂವ್ಠಾಣ ಪ್ರದೇಶ ಎಲ್ಲಿಯೂ ಲಭ್ಯ ಇಲ್ಲ ಮತ್ತು ಸರ್ಕಾರಿ ಜಾಗ ಎಲ್ಲೂ ಲಭ್ಯ ಇಲ್ಲ. ನಮಗೆ ಆಲ್ರೆಡಿ ಕಟ್ಟಿರೋದು ಏನಪ್ಪ ಅಂತಂದ್ರೆ ಫ್ಯಾಕ್ಟ್ರಿಯಿಂದ ಅವರು ದಾನಪತ್ರ ಮಾಡ್ಕೊಂಡು ನಾವು ಕಟ್ಟಿದ ಜಾಗ ಐತಿ. ನೆಕ್ಸ್ಟ್ ನಮಗೆ ಜಾಗೆ ಲಭ್ಯತೆ ಎಲ್ಲಿಯಾದರೂ ಸೈದಾಪುರ ಗ್ರಾಮದಲ್ಲಿ ಇತ್ತಂದ್ರೆ ಅಥವಾ ಯಾರೋ ದಾನಿಗಳು ನಮಗೆ ಸ್ವಲ್ಪ ಒಂದು ಗುಂಟೆ ಅಥವಾ ಎರಡು ಗುಂಟೆ ಭೂಮಿಯನ್ನು ದಾನ ಮಾಡಿದ್ರೆ ಅಲ್ಲೇ ನಾವು ಏನು ಮಾಡ್ತೀವಿ, ಶೌಚಾಲಯ ಕಟ್ತೀವಿ. ಕಟ್ಟಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ನಾವು ಸರ್ ಅದನ್ನ ಅತಿ ಶೀಘ್ರದಲ್ಲಿ ಈಗ ನಾಳೆ ಮಾಡಿಸಿ, ನಾಳೆ ಕ್ಲೀನ್ ಮಾಡಿಸ್ಕೊಡ್ತೀವಿ ಸರ. ಏನಾಗಿತ್ತು ಅಂದ್ರೆ ಸಮಸ್ಯೆ ಅಲ್ಲಿ ನಮ್ದು ಹಳೆ ಸೆಪ್ಟಿಕ್ ಟ್ಯಾಂಕ್ ಭಾಳ ಹಳೇದಾಗಿದ್ದರಿಂದ ಅದು ಸರಿಯಾಗಿ ವರ್ಕ್ ಮಾಡ್ತಿಲ್ಲ. ಅದಕ್ಕಾಗಿ ನಾವು ಹದಿನೈದು ಹಣಕಾಸ್ದಾಗ ಒಂದು ಬೇರೆ ಕಾಮಗಾರಿಯನ್ನು ನಮ್ಮೆಲ್ಲ ಅಧ್ಯಕ್ಷರು, ಸದಸ್ಯರು ಸೇರಿ ತುರ್ತು ಸಭೆ ಮಾಡಿ ಅದನ್ನು work name of work change ಮಾಡಿ ಸೆಪ್ಟಿಕ್ ಟ್ಯಾಂಕ್ನ ಹೊಸ ಸೆಪ್ಟಿಕ್ ಟ್ಯಾಂಕ್ ನಿರ್ಮಾಣ ಮಾಡಕ್ಕೆ ಹೇಳಿದ್ರು. ಅದು ಆಲ್ರೆಡಿ ನಾವು ಹೊಸ ಸೆಪ್ಟಿಕ್ ಟ್ಯಾಂಕ್ ನಿರ್ಮಾಣ ಮಾಡಿದ್ವಿ. ಸ್ವಲ್ಪ ಪ್ಲಂಬಿಂಗ್ ವರ್ಕ್ ಇನ್ನೊಂದು ಸ್ವಲ್ಪ ಬಾಕಿ ಐತಿ. ಪ್ಲಂಬಿಂಗ್ ವರ್ಕ್ ಮಾಡಿ ಕನೆಕ್ಷನ್ ಕೊಟ್ಟು ಅದು ಸಮಸ್ಯೆನ ಮುದ್ವಲ ನೋಡ್ಕೊತೀವಿ.
ಶೌಚಾಲಯ ಗುಂಡಿಗಳು ತುಂಬಿದ್ದು ತ್ಯಾಜ್ಯ ಹೊರಬರ್ತಿದೆ. ಇದರಿಂದ ಸುತ್ತಮುತ್ತಲ ಮನೆಗಳ ಜನರಿಗೆ ದುರ್ನಾತ ತಡೆಯೋಕಾಗ್ತಿಲ್ಲ. ಶೌಚಾಲಯಕ್ಕೆ ಬಳಸುವ ನೀರಲ್ಲಿ ಕೂಡ ಪಾಚಿ ಬೆಳೆದಿದೆ. ಒಟ್ನಲ್ಲಿ ಇಲ್ಲಿನವರ ಗೋಳು ಅದ್ಯಾವಾಗ ಸರಿಯಾಗುತ್ತೋ ಕಾದು ನೋಡಬೇಕಿದೆ. Rajendra Navi, Run T V News, Mahalingapura.
ನಿಮ್ಮ ಮನೆ ಮತ್ತು ಕಚೇರಿಗಳು ಲಕಲಕ ಅಂತ ಕಾಣಬೇಕಾ? ಹಾಗಾದ್ರೆ ಮನೆ ಮತ್ತು ಕಟ್ಟಡ ನಿರ್ಮಾಣಕ್ಕೆ ಅತ್ಯುತ್ತಮ ಆಯ್ಕೆ ಶಿವ ಬಿಲ್ಡಿಂಗ್ ಸೊಲ್ಯೂಷನ್ಸ್. ನಮ್ಮಲ್ಲಿ ಪ್ರತಿಷ್ಠಿತ ಕಂಪನಿಗಳ ಎಲ್ಲಾ ತರಹದ ಟೈಲ್ಸ್ಗಳು, ಎಲೆಕ್ಟ್ರಿಕಲ್ ಐಟಮ್ಸ್ಗಳು, ಪ್ಲಂಬಿಂಗ್, ಸ್ಯಾನಿಟರಿ, ಗ್ರಾನೈಟ್, ಸಿಮೆಂಟ್ ಮತ್ತು ಪೇಂಟ್ಸ್ಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ಹೊಸ ಮನೆಗಳು, ಕಚೇರಿಗಳು, ಕಟ್ಟಡಗಳ ಅಂದ ಚಂದ ಹೆಚ್ಚಿಸಲು ಶಿವ ಬಿಲ್ಡಿಂಗ್ ಸೊಲ್ಯೂಷನ್ಸ್ಗಿಂತ ಬೇರೆ ಆಯ್ಕೆ ಮತ್ತೊಂದಿಲ್ಲ. ಶಿವ ಸೊಲ್ಯೂಷನ್ಸ್, ಟೀಚರ್ಸ್ ಕಾಲೋನಿ ಹತ್ತಿರ, Kadarakoppa road, Lokapur.
Run T V news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.